ಇವತ್ತು ನಮ್ಮ ಸಮಾಜದಲ್ಲಿ ಯಾರಾದರೂ ಹಸ್ಕೊಂಡು ಮಲಗಿದ್ದಾರೆ, ಅನಾಥವಾಗಿ ಬಿದ್ದಿದ್ದಾರೆ ಅಂದರೆ ಮುಖ್ಯವಾಗಿ ಮೊದಲನೇದಾಗಿ ಹೋಗಿ ನೋಡೋದೇ ಚಾಲಕರು.
ಸರ್, ಆಟೋದವ್ರ ಮೇಲೆ ಅಷ್ಟೊಂದು ಅಭಿಮಾನನ ಸರ್ ನಿಮಗೆ?
ಹೌದು ಕಣೋ, ಒಂದು ವೀಲಲ್ಲಿ ಅವ್ರು ಕೂತ್ಕೊಂಡು ಎರಡು ವೀಲಲ್ಲಿ ನಮ್ಮನ್ನ ಜೋಪಾನವಾಗಿ ಕರ್ಕೊಂಡು ಹೋಗ್ತಾರೆ. ಗರ್ಭಿಣಿಯರಿಗೆ ಡಾಕ್ಟರ್ ಉಚಿತ ಅಂತ ಬೋರ್ಡ್ ಹಾಕಿರಲ್ಲ, ಆದ್ರೆ ಆಟೋದವ್ರು ಹಾಕಿರ್ತಾರೆ. ಎನ್ನಡ ಎಕ್ಕಡ ಕ್ಯಾರೆ ಅನ್ನೋ ಜಾಗದಲ್ಲಿ ಕನ್ನಡ ಕನ್ನಡ ಅಂತ ಉಳಿಸ್ತಾ ಇರೋದು ಆಟೋ ಡ್ರೈವರ್ಸ್ ಕಣ್ರಿ.
ಧನ್ಯವಾದಗಳು. ಸಾವಿರಾರು ಕೋಟಿಗಾರರು ಈ ಕೆಲಸ ಮಾಡೋಕ್ಕಾಗಲ್ಲ. ನಾನು ತುಂಬಾ ದಿನದಿಂದ ಭೇಟಿ ಮಾಡಬೇಕು ಅಂತ ಇದೆ. ಬಹಳ ಖುಷಿ ಆಯ್ತು ನಿಮ್ಮನ್ನು ಭೇಟಿ ಮಾಡಿ. ಒಂಥರ ನಿಮ್ಗೆ ನಾನು ನೋಡೋ ಒಂಥರ ಸಂತೋಷ ಅಂದ್ರೆ ತುಂಬಾ ಸಂತೋಷ ಆಯ್ತು. ಯಾಕೆಂದ್ರೆ ನನ್ನ ವಿಡಿಯೋಗಳನ್ನ ತುಂಬಾ ಸುಮಾರು ನೋಡ್ತಾ ಇದ್ದೀರಿ. ಇವತ್ತು ಸಾವಿರಾರು ಕೋಟಿ ಇರೋರ್ನ ಕೆಲಸ ಮಾಡೋಕ್ಕಾಗಲ್ಲ, ಯಾವನ ಕೈಲೂ ಆಗಲ್ಲ. ನೀವು ಆ ಕೆಲಸ ಮಾಡ್ತಾ ಇದ್ದೀರಾ, ನಿಮಗೆ ದೇವರು ಆರೋಗ್ಯ ಆಯಸ್ಸು ಎಲ್ಲವನ್ನೂ ಕೊಡ್ಲಿ.
ನಾವು ಅಲ್ಲಿ ಹೋಗಿ ನಾವು ಸುಮಾರು 2018 ಏನ್ ಪ್ರಾರಂಭ ಮಾಡಿದ್ವಿ, ಏನ್ ಕ್ಯಾಬ್ ಓಡಿಸ್ತಾರೆ ಅಲ್ಲಿ ಒಂದು ಫಾಲೋ ಮಾಡ್ತಾ ಇದೀವಿ. ನಿಮ್ ಸೇವೆ ಇದು. ನೀವು ನಮ್ಮ ಮಂಜಣ್ಣ ಹೇಳ್ದಂಗೆ 100 ಕೋಟಿ ಎಲ್ಲ 1000 ಕೋಟಿ ಕೊಟ್ಟರು ಕಮ್ಮಿ ಇದು.
ಇದು ಯಾರು ಮಾಡೋಕ್ಕಾಗಲ್ಲ. ನೀವು ಮಾಡ್ತಾರ ಕೆಲಸನ ಸಾವಿರಾರು ಕೋಟಿ ಇರೋನು ಮಾಡಕ್ಕ, ದುಡ್ಡಿರೋನ್ನೆಲ್ಲ ಮಾಡೋಕ್ಕಾಗಲ್ಲ. ಇವತ್ತು ನೀವು ಈ ಸೇವೆ ಮಾಡ್ತಿರಲ್ಲ, ಭಗವಂತ ನಿಮ್ಮನ್ನ ಕಳ್ಸಿರೋದು ಇಲ್ಲಿಗೆ. ಎಲ್ಲಾರು ಸೇವೆ ಮಾಡೋಕ್ಕಾಗಲ್ಲ. ಸಾವಿರಾರು ಕೋಟಿ ಇರೋನು ಅವ್ನ ಹೆಂಡ್ರು ಮಕ್ಕಳು ಸಾಕೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ನೀವು ಈ ಕೆಲಸ ಮಾಡ್ತಾ ಇದೀರಲ್ಲ, ಈ ಕೆಲಸ ಮಾಡೋ ಸ್ಫೂರ್ತಿ ಕೊಟ್ಟವನಲ್ಲ ಭಗವಂತ ಎಲ್ಲಾರ್ಗೂ ಕೊಡಲ್ಲ. ಇವಾಗ ಸಾವಿರಾರು ಕೋಟಿ ಇರೋರು ಅವ್ರ ಹೆಂಡ್ರು ಅವ್ರ ಮಕ್ಕಳು ಅವ್ರು ಚೆನ್ನಾಗಿದ್ರೆ ಸಾಕು ಅಂತಾರೆ. ಅಂಥದ್ರಲ್ಲಿ ನೀವು ಎಲ್ಲರನ್ನೂ ಕರ್ಕೊಂಬಂದು ಮಾಡ್ತಾ ಇದೀರಲ್ಲ, ಭಗವಂತನಿಗೆ ನಾನು ಹೃತ್ಪೂರ್ವಕವಾಗಿ ಕೃತಜ್ಞತೆ ಹೇಳ್ತೀನಿ. ನಿಮ್ಮಂತರ್ನ ಇನ್ನೂ ಬಹಳಷ್ಟು ಆರೋಗ್ಯ ಐಶ್ವರ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡ್ಲಿ.
ಎಲ್ಲ ಅಕ್ಕವ್ರ ಹತ್ರನೂ ಇದೆ, ಅಲ್ಲಿ ಇದೆ ಮಾತಾಡೋದು. ಪಾಪ ನಿಜವಾಗ್ಲೂ ಆತ್ಮ ಸಾಕ್ಷಿಯಾಗಿ ಆ ದೇವ್ರ ಮೆಚ್ಚ ಕೆಲಸ ಮಾಡ್ತಾನೆ ನಿಜವಾಗ್ಲೂ.
ಯಾಕೆಂದ್ರೆ ಒಬ್ಬ ಡ್ರೈವರ್ ಆಗಿ, ನಾವು ಡ್ರೈವರು, ಒಬ್ಬ ಡ್ರೈವರ್ ಮಾಡ್ತಾರಲ್ಲ ಕೆಲಸ, ನನಗೆ ತುಂಬಾ ತುಂಬಾ ಖುಷಿ ಅಂದ್ರೆ ಅಷ್ಟಿಷ್ಟು ಖುಷಿ ಅಲ್ಲ. ನಾನು ಬಹಳ ದಿನದಿಂದ ಭೇಟಿ ಮಾಡ್ಬೇಕು ಅನ್ಕೊಂಡೆ. ಅಂದ್ರೆ ನಮ್ಮೆಲ್ಲ ಒಂದು ಸಂಘ ಕಟ್ಟಿದೋ, ಬೆಂಗಳೂರು ನಾಗಮಂಗಲ ನಿವಾಸಿಗಳ ಆಟೋ ಮತ್ತು ಕ್ಯಾಬ್ ಚಾಲಕರ ಸಂಘ ಅಂತ ಕಟ್ಟಿದೀವಿ. ಹೊಸ್ದಾಗಿ ನಾಗಮಂಗಲದವರು ಬರೀ ಎಲ್ಲ ನಾಗಮಂಗಲ ಒಟ್ಟಿ ಮಾಡ್ಕೊಂಡು ನಾವು ಅದರಿಂದ ನಮ್ಮ ವಿಜಯಣ್ಣವರು ಬರ್ತಡೇ ಇತ್ತು ಅಲ್ಲಿ ಪುರಸಭಾ ಸದಸ್ಯರು, ಅವ್ರ ಬರ್ತಡೇಗೆ ಏನಾದ್ರೂ ನಿಮ್ಗೆ ಕೊಟ್ಟಿ ಮಾತಾಡ್ಸ್ಕೋಬೇಕು ಅಂತ ನಾವೆಲ್ಲ ಒಂದು ವಾರದಿಂದ ಪ್ಲಾನಿಂಗ್ ಮಾಡ್ದು. ಏನಾದ್ರು ಒಂದು ಕೊಟ್ಟಿ ಮಾತಾಡ್ಸ್ಬೇಕು ಯೋಗಿ ಅಣ್ಣವ್ರನ್ನ ಅಂದಾಗ ಇವರು ಎಲ್ಲ ನಮ್ಮ ಧನುಷ್ ಗೌಡ್ರು ಅಂದ್ಬಿಟ್ಟು ಇವ್ರು ಪ್ರಚಾರ ಸಮಿತಿ ಅಧ್ಯಕ್ಷರು ಮಾಡಿದೀವಿ. ಇವ್ರು ಹೇಳಿದ್ರು, ಅಣ್ಣ ಅವರು ಆಶ್ರಮ ಕಟ್ತಾವ್ರೆ, ನಾವು ಕೊಡೋದಿದ್ರೆ ಅವ್ರಿಗೆ ಏನಾದ್ರು ಒಂದು ಸಿಮೆಂಟ್ ಏನಾದ್ರು ಕೊಡೋಣ, ಈ ಅಕ್ಕಿ ಗಿಕ್ಕಿ ಎಲ್ಲಾರು ಕೊಡ್ತಾರೆ, ಒಂದೇನಾದ್ರು ಅವ್ರಿಗೂ ಒಂದ್ ಸಣ್ಣ ಪುಟ್ಟ ಹೆಲ್ಪ್ ಆಗ್ಲಿ ಅಂತ ಹೇಳಿದ್ರು. ಅಣ್ಣ ನಮ್ ಕೈಲಿ ಆದಂಥದ್ದು ಒಂದ್ 8 ಮೂಟೆ ಸಿಮೆಂಟ್ ಹಾಕೊಂಡ್ ಬಂದಿದೀವಿ ಅಣ್ಣ.
ಇದು ಶಾಶ್ವತವಾದ ಕೆಲಸ ಇದು.
ನಮ್ ಭಗವಂತ
ತಗೊಂಡ್ಬಿಡ್ತೀರಾ ಗಾಡಿ?
ಗಾಡಿ ತಗೊಂಡು
ನಮಗ್ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ರೆ ಇನ್ನೂ ನೆಕ್ಸ್ಟ್ ಸಲಿಗೆ ಇನ್ನೊಂದು 10 ಮೂಟೆ 15 ಮೂಟೆ ಕೊಡುವಂತ ಶಕ್ತಿ ಕೊಟ್ರು ಖಂಡಿತವಾಗ್ಲೂ ಕೊಡ್ತೀವಿ.
ಆಯ್ತು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಪ್ರಕೃತಿಯ ಮಡಿಲಲ್ಲಿ ಜನಸ್ನೇಹಿ ಸ್ವರ್ಗನ ನಿರ್ಮಾಣ ಮಾಡ್ತಾ ಇದ್ದೀವಿ. ಸೊ ಸಿಟಿಯಿಂದ ಸಾಕಷ್ಟು ದೂರದಲ್ಲಿ ಈ ಒಂದು ಆಶ್ರಮ ನಿರ್ಮಾಣ ಆಗ್ತಾ ಇದೆ ಪ್ರಕೃತಿಯ ಮಡಿಲಲ್ಲಿ. ಸೊ ಈ ಒಂದು ಅದ್ಭುತವಾದಂಥ ಕೆಲಸಕ್ಕೆ ಎಲ್ಲ ಚಾಲಕರು, ಆಟೋ ಚಾಲಕರಾಗಿರ್ಬೋದು, ಸಣ್ಣ ಪುಟ್ಟ ಕೆಲಸ ಮಾಡುವಂಥವ್ರು, ಕೂಲಿ ಕೆಲಸ ಮಾಡುವಂಥವ್ರು, ಟ್ಯಾಕ್ಸಿ ಓಡಿಸುವಂಥವ್ರು, ಲಾರಿ ಚಾಲಕರು, ಮಧ್ಯಮ ವರ್ಗದವ್ರು ಅಷ್ಟೇನೆ ಈ ಒಂದು ಅದ್ಭುತವಾದಂಥ ಕೆಲಸಕ್ಕೆ ನಾವು ನಿಮ್ಮ ಜೊತೆಲಿ ಇದ್ದೀವಿ ಅಂತ ಕೈ ಜೋಡಿಸ್ತಾ ಇದ್ದಾರೆ. ಇವರೆಲ್ಲ ದಿನಪೂರ್ತಿ ದುಡಿದ್ರು ಒಂದು 1000 ರೂಪಾಯಿ 2000 ರೂಪಾಯಿನ ನೋಡೋದು ತುಂಬಾ ಕಷ್ಟ. ಯಾಕಂದ್ರೆ ಯಾರು ತುಂಬಾ ಕಷ್ಟ ಪಡ್ತಾರಲ್ಲ ಅವ್ರಿಗಷ್ಟೇ ಅನ್ನೋದು ಬೆಲೆ ಆಗಿರ್ಲಿ, ಇನ್ನೊಬ್ಬರ ಕಷ್ಟದ ನೋವು ಎಷ್ಟಿರುತ್ತೆ ಅನ್ನೋದು ಗೊತ್ತಾಗತ್ತೆ. ಇವತ್ತು ನಮ್ಮ ಸಮಾಜದಲ್ಲಿ ಯಾರಾದ್ರೂ ಹಸ್ಕೊಂಡು ಮಲಗಿದ್ದಾರೆ, ಅನಾಥವಾಗಿ ಬಿದ್ದಿದ್ದಾರೆ ಅಂದ್ರೆ ಮುಖ್ಯವಾಗಿ ಮೊದಲನೇದಾಗಿ ಹೋಗಿ ನೋಡೋದೇ ಚಾಲಕರು. ಯಾರೇ ಆಗಿರ್ಲಿ, ಅವರು ಆಟೋ ಚಾಲಕರಾಗಿರ್ಲಿ, ಟ್ಯಾಕ್ಸಿ ಚಾಲಕರಾಗಿರ್ಲಿ, ಬೇರೆ ಚಾಲಕರಿಗೆ ಅಷ್ಟೇನೆ. ಯಾರಿಗಾದ್ರೂ ಆಕ್ಸಿಡೆಂಟ್ ಆದ ತಕ್ಷಣ ಜೀವನ ಪಣ ಇಟ್ಟು ಕಾಪಾಡುವಂತ ಕೆಲಸ ಮಾಡೋದು ಯಾರಾದ್ರೂ ಇದ್ರೆ ಅದು ಚಾಲಕರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಂಥ ಎಲ್ಲಾ ಚಾಲಕ ಅಣ್ಣಂದ್ರು ಸೇರಿ ಇವತ್ತು ಜನಸ್ನೇಹಿ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಇದೊಂದು ಪ್ರಕೃತಿಯ ಮಡಿಲಲ್ಲಿ ಆಶ್ರಮ ನಿರ್ಮಾಣ ಆಗ್ತಾ ಇದೆ. ಇದನ್ನ ನೋಡಕ್ ಬಂದಿದ್ದಾರೆ. ಆಮೇಲೆ ಅವರೆಲ್ಲ ನೋಡಿ ಯೋಚನೆ ಮಾಡಿರೋ ರೀತಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ನಮ್ ಕೈಲಾದ್ರೆ ಏನಾದ್ರೂ ಒಂದು ಸಹಾಯ ಮಾಡ್ಬೇಕು, ಇಲ್ಲ ಅಂದ್ರೆ ಕೆಲಸ ಮಾಡೋಂಥವ್ರಿಗೆ ನೆಗೆಟಿವ್ ಆಗಿ ಮಾತಾಡಕ್ ಹೋಗ್ಬಾರ್ದು. ಸಾಧ್ಯವಾದ್ರೆ ಕೆಲಸ ಮಾಡ್ಲಿ, ಇಲ್ಲ ಅಂದ್ರೆ ಮಾತಾಡಕ್ ಹೋಗ್ಬಾರ್ದು.
ನಿಜ.
ಈಗ ನನಗೆ ಬಹುಶಃ ಒಂದು 35 ವರ್ಷ ವಯಸ್ಸು. ಈ ವಯಸ್ಸಲ್ಲಿ ಎಷ್ಟು ಜನ ಅನಾಥಾಶ್ರಮ ಕಟ್ಟಬೇಕು ಅಂತ ಪಣ ತೊಡ್ತಾರೆ, ನನಗೆ ಮುಂದೆ ಬಂದು ನಿಂತ್ಕೊಳ್ಳಿ ನೋಡೋಣ.
ಇಲ್ಲ, ಪಣ ತೊಟ್ಟದಲ್ಲ, ತಂದೆ ತಾಯಿ ಸಾಕ್ಬಿಡ್ಲಿ ಅವ್ರು ನಿಮ್ದಿಂದ. ಅವ್ರ ಜನ್ಮ ಕೊಟ್ಟಿರ್ತಾರೆ, ತಂದೆ ತಾಯಿ ಸಾಕ್ಲಿ, ಅವ್ರ ಹೆಂಡತಿ ಮಕ್ಳು ಸಾಕ್ಬಿಡ್ಲಿ. ನೀವು ನಿಸ್ವಾರ್ಥದಿಂದ ರಸ್ತೆಲಿ ಮನ್ಗಿರಂತ ತಂದೆ ತಾಯಿ ಇದ್ರೆ ಸಾಕ್ತಿದ್ರಲ್ಲ, ನಿಮ್ಗೆ ಕೋಟಿ ಕೋಟಿ ನಮಸ್ಕಾರ. ಈ 35 ವರ್ಷದಲ್ಲಿ ನಿಮ್ಮ ತಂದೆ ತಾಯಿ ಮತ್ತೆ ನಿಮ್ಮ ಹೆಂಡತಿ ಮಕ್ಳಿಗೆ ಸೇವೆ ನೀವು ಒಬ್ಬರೇ ಮಾಡ್ತಾ ಇಲ್ಲ, ನಿಮ್ ಇಡೀ ಕುಟುಂಬನೇ ಪಣ ಇಟ್ಬಿಟ್ಟಿದ್ದೀರಾ.
ಅಣ್ಣ ನನಗೇನ್ ಬೇಜಾರ. ಹಾ ಹೌದು ಹೌದು, ಇಡೀ ಕುಟುಂಬ. ಹೌದು
ನೀವು ಸಾರ್ವಜನಿಕವಾಗಿ ನೀವು ಯಾವುದೇ ಅಪೇಕ್ಷೆ ಪಡ್ದಲೆ ದೊಡ್ಡದಾಗಿ ಒಂದು ದೇವಸ್ಥಾನ ಮಾಡ್ತಾ ಇದೀರಾ. ಇದು ದೇವಸ್ಥಾನ ಅಂತ ಹೇಳ್ಬೇಕು, ಇದು ಸಾಯೋವರೆಗೂ ಇರುತ್ತೆ ಇದು.
ಹೌದು.
ಪ್ರತಿಯೊಬ್ರು ಕೂಡ ನಾವು ಕರ್ನಾಟಕದಲ್ಲಿ ಜನರಲ್ಲಿ ಒಂದು ಮನವಿ ಮಾಡ್ತೀನಿ, ನಾವು ಚಾಲಕರಾಗಿ ನಾವು ಮುಂದೆ ಬಂದಿದ್ದೀವಿ. ದಯವಿಟ್ಟು ಪ್ರತಿಯೊಬ್ರು ಕನ್ನಡಿಗರು, 7 ಕೋಟಿ ಕನ್ನಡಿಗರಿದ್ದೀರಿ, ಒಂದೊಂದು ರೂಪಾಯಿ ಅಂದ್ರೆ ನಮ್ಮ ಯೋಗೇಶ್ ಅಣ್ಣಂಗೆ ಧೈರ್ಯ ಕೊಟ್ಟಂಗೆ ಆಗ್ತದೆ ಅದು. ಯಾಕೆಂದ್ರೆ ಅವ್ರು ಇಡೀ ಸಂಸಾರ ಕುಟುಂಬನೇ ಇದು ಜನಸೇವೆ ಮಾಡ್ತೈತೆ. ನಿಜವಾಗ್ಲೂ ಅವರು ಸ್ನೇಹ ಜೀವಿ, ಹೃದಯವಂತರು ಅವ್ರು ನಿಜವಾಗ್ಲೂ. ಇಂಥವ್ರು ಪ್ರತಿಯೊಬ್ಬ ಹಳ್ಳಿಲೂ ಹುಟ್ಟಬೇಕು ಇಂಥ ವ್ಯಕ್ತಿ. ನಾನು ಅದನ್ನೇ ನಾನು ಹೇಳ್ಬೋದು.
ಆದ್ರೂ ಒಂದ್ಸತಿ ಹರ್ಟ್ ಆಗತ್ತಣ್ಣ, ನೋವಾಗತ್ತೆ. ನಾವು ಈ ಕೆಲವೊಂದು ಕಮೆಂಟ್ಸ್ ಗಳನ್ನ ಓದೋವಾಗ ಏನಪ್ಪಾ ಈ ಸಮಾಜಕ್ಕೆ ಒಳ್ಳೆಯವರಾಗೋದು ಬಹುಶಃ ಬೇಕಾಗಿತ್ತೇನೋ ಅನ್ನೋಷ್ಟು ಬೇಜಾರಾಗತ್ತೆ. ಬಟ್ ನೀವೆಲ್ಲ ಒಂದು ಸ್ಫೂರ್ತಿಯಾಗಿ ಶಕ್ತಿಯಾಗಿ ನಮ್ಮ ಹಿಂದೆ ಇದ್ದೀರಾ ಅನ್ನೋ ನಂಬಿಕೆ ಮೇಲೆ ಈ ಕೆಲಸ ನಡೀತಾ ಇದೆ. ನಿಜವಾಗ್ಲೂ ಇವತ್ತು ಇಷ್ಟು ಕಷ್ಟ ಪಡ್ತಾ ಇದೀವಿ ಅಂದ್ರೆ ಅದನ್ನ ಬರೀ ಬಾಯಿ ಮಾತಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಅಣ್ಣ ಅಣ್ಣ ದಯವಿಟ್ಟು ವಿಡಿಯೋ ನೋಡ್ತಾರ, ನಾನು ಒಂದೇ ಮಾತು ಹೇಳೋದು.
ಬರೀ ಒಂದು ವಿಡಿಯೋ ನೋಡಿ ಡಿಸೈಡ್ ಮಾಡೋದಕ್ಕೂ ಆಗಲ್ಲ.
ಇವತ್ತು 5,000 10,000 ಮಿನಿಮಮ್ ಒಂದು 10 ಲಕ್ಷ ಕೈ ಬಂದ್ಬಿಟ್ರೆ ಮೈದ್ ಬೆಳೆ ಉಂಗ್ರ ಗೋಲ್ಡ್ ಚೈನ್ ಹಾಕ್ಬಿಡ್ತಾರೆ. ಪುಣ್ಯಾತ್ಮನ್ ಕತ್ತಲ್ಲಿರೋದು ರುದ್ರಾಕ್ಷಿ ಮಣೆ, ದೇವ್ರು ಕೊಟ್ಟಂತ ಭಿಕ್ಷೆ ಅದು.
ಕಾಕಿದ್ ಕಾವಿ, ಏನೂ ಒಂದು ಒಡವೆ, ಒಂದು ಚೂರು ಒಡವೆ ಇಲ್ಲ. ಇಂಥ ಸೇವಕನ್ನ ದಯವಿಟ್ಟು ಕೆಟ್ಟದಾಗ ಯಾರು ಕಮೆಂಟ್ ಮಾಡಬೇಡಿ. ಬಂದು ಇಲ್ಲಿ ಜಾಗ ನೋಡಿ, ಅವ್ರು ಮಾಡ್ತಾರ ಸೇವೆ ನೋಡಿ. ನಿಮ್ಮ ತಂದೆ ತಾಯಿಗೂ ಅನ್ಕೊಂಡು ಅವ್ರು ಸೇವೆ ಮಾಡ್ತಾವ್ರೆ ನಿಮ್ಮ ತಂದೆ ತಾಯಿಗಳ.
ಅಣ್ಣ, ಇವತ್ತವರೆಗೂ ಒಂದ್ 30-40 ಸೈಟ್ ಇಲ್ಲ ಅಣ್ಣ.
ಖಂಡಿತ ಅಣ್ಣ, ನಮ್ಗೆ ಗೊತ್ತಿದೆ ಅಣ್ಣ.
ಅಂಥದ್ರಲ್ಲಿ 4 ಎಕರೆ ಜಾಗವನ್ನ ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ ಹೆಸರು ಬರ್ದಿದ್ದೀನಿ. ಅನಾಥರು ವೃದ್ಧರು, ನಾನು ಸತ್ತೋದ್ರೂ ಕೂಡ ಈ ಜಾಗ ಸಾರ್ವಜನಿಕ ಇದಕ್ಕೆ ಉಪಯೋಗ ಆಗ್ಬೇಕು.
ನಡ್ಸ್ಕೊಂಡು ಹೋಗ್ಬೇಕು.
ಏನು ನಾವು ಹೊತ್ಕೋಗೋದು ಏನು ಇಲ್ಲ ಅಣ್ಣ. ಇಲ್ಲಿ ನನ್ ಒಂದ್ ಕಲ್ಲು ಇಲ್ಲ ಅಣ್ಣ. ನಾವು
ಖಂಡಿತ ಅಣ್ಣ.
ಇವತ್ತು ಭಗವಂತರಿರ್ಲಿ, ಈ ಸಮಾಜ ಸೇವೆ ಇವತ್ತೇನಾದ್ರು ಉಳ್ಕೊಂಡಿದ್ರೆ, ನಾನು ಹೇಳಿದೆ ಅವತ್ತು ಮೊದ್ಲೇ ಹೇಳಿದೆ, ಇವತ್ತು ಎಲ್ಲರೂ ಮಾಡಕ್ಕಾಗಲ್ಲ. ನಮ್ಮ ಮನೇಲಿ ನಮ್ಮ ತಂದೆ ತಾಯಿ ನನ್ನ ಹೆಂಡತಿ ಮಕ್ಕಳು ನೋಡ್ಕೊಳ್ಳೋದೇ ಕಷ್ಟ. ಅಂತಂದ್ರೆ ಇಡೀ ನಿಮ್ಮ ಕುಟುಂಬ ಇವತ್ತು ಸಮಾಜ ಸೇವೆ ನಿಂತೈತೆ. ಭಗವಂತ ನಾನು ಹೇಳೋದಷ್ಟೇ, ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡೋದು ನಾವ್ ಹೇಳೋದಷ್ಟೇ. ಒಂದು ಕೂದಲು ಉದುರೋಯ್ತು ಅಂತ ತಿಳ್ಕೊಂಡು ಕಾಲ್ದು ಎಳೆಯರಿದ್ರೆ ನೀವು ಬೆಳೆಯಕ್ ಸಾಧ್ಯ.
ಕಾಲೆಲ್ಲರೆಲ್ಲ ಕಾಲಕ್ಕೆ ಸಮಾನ.
ದಯವಿಟ್ಟು ತಿಳ್ಕೊಂಡು ನಿಮ್ಗೆ ಭಗವಂತ ಇನ್ನೂ ಹೆಚ್ಚು
ಸೊ ಯಾವ ಸಮಾಜದಲ್ಲಿ ನಿಮ್ನ ವಿರೋಧ ಮಾಡ್ತಾರ ಅವಾಗ ಇದ್ರಲ್ಲೇ ಬೆಳೆಯಕ್ಕಾಗಲ್ಲ, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಬೆಳೆಯಕ್ಕಾಗಲ್ಲ.
ಅಣ್ಣ ಏನ್ ಗೊತ್ತಾ, ನನಗೆ ಬೇಜಾರಾಗೋದು ಏನಂದ್ರೆ, ಆ ತರದ್ ಇದ್ದಾಗ ಎದುರುಗಡೆ ಬಂದ್ ನಿಂತ್ಕೊಂಡ್ ಕೇಳಲಿ,
ಇದು ವಾಸ್ತು.
ಹೌದ್ರಣ್ಣ, ಖಂಡಿತ ಬೇಡ.
ಅಲ್ಲೆಲ್ಲೋ ಕಮೆಂಟ್ ಹಾಕೋ ಬದ್ಲು ಸಮಾಜಕ್ಕೆ ತೋರಿಸ್ಲಿ. ಬಂದು, ಏ ಯೋಗೀಶ್ ಅವರೇ ಬನ್ರಿ, ನಾನು ಬಂದಿದ್ದೀನಿ ಇವತ್ತು ಇಲ್ಲಿ ನಿಮ್ಮ ಆಶ್ರಮದ ಮುಂದೆ ನಿಂತಿದ್ದೀನಿ, ನೀವ್ ಹಿಂಗ್ ಮಾಡಿದೀರಾ ಬನ್ನಿ ನಾನು ಜಗತ್ತಿಗೆ ತೋರಿಸ್ತೀನಿ ಇದನ್ನ ಅಂತ ತೋರಿಸ್ಲಿ. ಸುಮ್ಮನೆ ಇಲ್ದಲೇ ಅಪಪ್ರಚಾರಗಳನ್ನ ಮಾಡೋದು. ಈಗ ಯಾರೋ ದಾನಿಗಳು ಅದನ್ನ ನೋಡಿದಾಗ ಏನ್ ಅನ್ಸುತ್ತೆ ಅಂದ್ರೆ ಅವ್ ಇರ್ಬೋದೇನೋ.
ಇಲ್ಲ ಅಣ್ಣ, ಇಲ್ಲಿಂದ ಯತ್ನೆ ಮಾಡೋನು ಯಾವನು ಅನ್ಕೊಳ್ಳಲ್ಲ. ಬರೀ ನಾಲ್ಗೆ ಇದು ಮೂಳೆಯಲ್ಲಿ ನಾಲ್ಗೆ ಮಾತಾಡ್ತಾನ ಅವನು ಅಪಪ್ರಚಾರ ಮಾಡ್ತಾ ಇದ್ದಾನೆ ಅಷ್ಟೇ.
ಈಗ ಅಣ್ಣ ಅಂತವ್ಕೆಲ್ಲ ನೀವು ಕಿವಿನೇ ಕೊಡ್ಬೇಡ, ನಿಮ್ ಮಾಡ್ಕೊಂಡು ಹೋಗೋಣ ಆರಾಮಾಗೆ.
ತಲೆ ಕೊಡ್ಬೇಡಿ, ನಿಮ್ ಜೊತೆ ನಾವು ಚಾಲಕರು ನಿಂತ್ಕೋತೀವಿ ಅಣ್ಣ.
ನಾವು
ಸರ್, ನಿಮ್ ವಿಡಿಯೋ ಫಾಲೋವರ್ಸ್
ಬೆಂಗಳೂರಿನಲ್ಲಿ
ನಾವೆಲ್ಲ ಇದೇವೆ, ನೀವು ತಲೆ
ನಾವು.
ನಾವು ಆಟೋ ಡ್ರೈವರ್ಗಳು,
ಕೆಡ್ಸ್ಕೊಬೇಡಿ.
ತುಂಬಾ ಕೆಲಸ ನೀವು ಅಚ್ಚುಕಟ್ಟಾಗಿ ಮಾಡ್ತಾ ಇದೀರಾ.
3 ಲಕ್ಷ ಚಾಲಕರಿದ್ದೀವಿ, ನಿಮ್ಮ ಪರ ನಾವಿದ್ದೀವಿ.
Thanks ಅಣ್ಣ.
ಒಳ್ಳೇದಕ್ಕಿದ್ರೆ.
ಚಾಲಕರುಗಳು ನಿಮ್ಮ ಪರವಾಗಿ
ನೀವು ಯಾವಕ್ಕೂ
ಮಧ್ಯಮ ವರ್ಗದವರು,
ಯಾವಾಗ್ಲೂ ಇರ್ತೀವಿ. ನಾವು ಅಷ್ಟೇ,
ಕಿವಿನೇ ಕೊಡಬೇಡಿ ಅವಕ್ಕೆ.
ವಿಶೇಷವಾಗಿ ದುಡ್ಡು ತಿನ್ನೋರಂತರು ಅರ್ಥ ಮಾಡ್ಕೊಂತಾರೆ.
ನಾವು ಇನ್ಮೇಲೆ ನಮ್ಮ ಯೂನಿಯನ್ ಈಗ ಏನ್ ಕಟ್ಟಿದೀವಿ, ಬೆಂಗಳೂರು ನಾಗಮಂಗಲ ಅನಿವಾಸಿಗಳ ಆಟೋ ಮತ್ತು ಕ್ಯಾಬ್ ಚಾಲಕರ ಸಂಘ ಏನ್ ಕಟ್ಟಿದೀವಿ, ಈ ಸಂಘದ ಸದಸ್ಯರಿಗೆ ಹೇಳ್ತೀವಿ, ನೆಕ್ಸ್ಟ್ ನಿಮ್ಮ ಮಕ್ಕಳು ಬರ್ತಡೇ ಮಾಡೋ ಬದಲು ಹೋಗಿ ಒಂದ್ 5 ಮೂಟೆ ಸಿಮೆಂಟ್ ಕೊಡಿ, ಇಲ್ಲ ಅವ್ರಿಗೆ ಏನಾದ್ರು ಮತ್ತೊಂದು ಕೊಡಿ.
ಇವೆಲ್ಲ ಕಷ್ಟ ಜೀವಿಗೆ, ಇನ್ನೊಬ್ರು ಕಷ್ಟ ಜೀವಿ ಗೊತ್ತಾಗದೆ ಕಷ್ಟ ಜೀವಿಗಳಿಗೆ. ಎಷ್ಟ್ ಖರ್ಚು ಮಾಡೋ ಬದ್ಲು ಎಷ್ಟ್ ಖರ್ಚು.
ವಿಜಯಕುಮಾರ್
ವಿಜಯ ಕುಮಾರ್ ಪುಂಗಣ್ಣಗೆ ಆರ್ಥಿಕ ಶುಭಾಶಯಗಳು ಪುಂಗಣ್ಣ.
ಪೊಂಗಣ್ಣಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಆರೋಗ್ಯ, ಭಾಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಪೊಂಗಣ್ಣ.
ಹಿಡ್ಕೊ ಹಿಡ್ಕೊಂಡ್ ಅಣ್ಣ, ಬಲ್ಲಿ ಹಿಡ್ಕೊ ಹಿಡ್ಕೊ, ದೊಡ್ಡ ಕೊಡ್ರೆ, ಹಿಡ್ಕೊ ದೊಡ್ಡ ಕೊಡ್ರೆ, ಬಸ್ ಹಿಡ್ಕೊಳ್ಳಿ.
ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಪೊಂಗಣ್ಣ.
ಆರ್ಥಿಕ ಶುಭಾಶಯಗಳು ಪುಂಗಣ್ಣ.
ನಮ್ಮ ಯೋಗಿ ಅಣ್ಣರ ಕೈಲಿ ಕಟ್ ಮಾಡಿಸ್ತಾ ಇದೀವಿ, ನಿಮ್ಗೆ ಎಲ್ಲಾ ತರ ಸಿಗ್ಲಿ.
ಎಲ್ಲ ವಿಘ್ನಗಳು ದೂರ ಆಗ್ಲಿ, ಒಳ್ಳೇದಾಗ್ಲಿ.
ಅವರು.